ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 36ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಅಪಿ ಚೇದಸಿ ಪಾಪೇಭ್ಯಃ ಸರ್ವೇಭ್ಯಃ ಪಾಪಕೃತ್ತಮಃ ಸರ್ವಂ ಜ್ಞಾನಪ್ಲವೇನೈವ ವೃಜಿನಂ ಸಂತರಿಷ್ಯಸಿ. ನೀನು ಎಲ್ಲ ಪಾಪಗಳನ್ನು ಮೀರಿದ ಪಾಪವನ್ನು ಮಾಡಿದ್ದರೂ ಕೂಡ ಅವೆಲ್ಲವನ್ನು ಜ್ಞಾನವೆಂಬ ದೋಣಿಯಿಂದಲೇ ದಾಟುವೆ. ಹೀಗೆ ಕೃಷ್ಣ ಹೇಳ್ತಾ ಇದ್ರೆ ಇದರದ ವಿಸ್ತೃತವಾದಂತಹ ಅರ್ಥವನ್ನ ನಾವು ತಿಳ್ಕೊಳ್ಬೇಕು ಅಂತ ಹೇಳಿ ಖಂಡಿತವಾಗಿಯೂ ಒಂದು ಕುತೂಹಲ ಮೂಡುತ್ತೆ. ಏನಿದು ಪಾಪ, ಏನಿದು ಜ್ಞಾನ, ಏನಿದು ದೋಣಿ ಅಲ್ವಾ? ನಾವು ಅಜ್ಞಾನದಲ್ಲಿದ್ದಾಗ ಹಲವಾರು ಪಾಪ ಕೃತ್ಯಗಳನ್ನ ಮಾಡಿರಬಹುದು, ಈಗಲೂ ಮಾಡ್ತಾನೇ ಇರಬಹುದು. ಅದು ಗೊತ್ತೋ ಗೊತ್ತಿಲ್ವೋ ನಮಗೆ ಗೊತ್ತಿಲ್ಲ. ಆದರೆ ಅಜ್ಞಾನದಲ್ಲಿದ್ದಾಗ ನಾವು ಅದರಿಂದ ಅಷ್ಟು ವ್ಯಥೆ ಪಡೋದಿಲ್ಲ. ಯಾಕೆಂದ್ರೆ ಅದು ಪಾಪ ಅಂತೇಳಿ ನಮಗೆ ಗೊತ್ತೇ ಇರಲ್ಲ. ಆದರೆ ಅದರಿಂದ ಮೇಲೇಳಲು ಪ್ರಯತ್ನ ಪಟ್ಟಾಗಲೇ ನಮಗೆ ಮಾಡಿದಂತಹ ಪಾಪ ಕೃತ್ಯಗಳ ಭಾರ ನಮಗರಿವಾಗತ್ತೆ. ಒಂದು ಕೊಡ ನೀರಿನಲ್ಲಿಯೇ ಮುಳುಗಿರುವಾಗ ಅದನ್ನು ಎಳೆದರೆ ಭಾರ ಗೊತ್ತಾಗುವುದಿಲ್ಲ. ಆದರೆ ನೀರಿನಿಂದ ಮೇಲಕ್ಕೆ ಬಂದಾಗಲೇ ಅದರ ಭಾರ ಗೊತ್ತಾಗುವಂಥದ್ದು. ಅದರಂತೆಯೇ ನಾವು ಪಾಪದಲ್ಲಿ ಮುಳುಗಿರುವಾಗ ಮಾಡಿದ ಪಾಪ ಕೃತ್ಯಗಳು ಎಷ್ಟು ಭಯಂಕರವಾದವುಗಳು ಎಂಬುದು ಅರ್ಥವಾಗೋದಿಲ್ಲ. ಆದರೆ ಅದರಿಂದ ಸ್ವಲ್ಪ ಮೇಲಕ್ಕೆ ಎದ್ದಾಗ ಮಾತ್ರ ಅದರ ಭಾರ ಗೊತ್ತಾಗತ್ತೆ. ಅಯ್ಯೋ, ಎಷ್ಟೊಂದು ಪಾಪಕೃತ್ಯವನ್ನ ಮಾಡ್ಬಿಟ್ನಲ್ಲ ನಾನು ಅಂಥೇಳಿ ವ್ಯಥೆಯನ್ನ ಕೂಡ ಪಡ್ತೇವೆ.
ನಾನು ನಿಜವಾಗಿಯೂ ಕೂಡ ದೇವರ ಕಡೆ ಹೋಗುವುದಕ್ಕೆ ಯೋಗ್ಯನೇ ಎಂದು ನನ್ನನ್ನು ನಾನೇ ಶಪಿಸಿಕೊಳ್ಳುತ್ತೇನೆ. ಆ ಯೋಗ್ಯತೆ ಇದೆಯಾ ಅಂತ ಹೇಳಿ ಆಲೋಚನೆ ಮಾಡುವಂಥ ಒಂದು ಪ್ರಸಂಗವನ್ನು ಕೂಡ ನಿರ್ಮಾಣ ಮಾಡಿಕೊಳ್ತೇವೆ. ಜೊತೆಗೆ ನಮ್ಮನ್ನು ನಾವೇ ಶಪಿಸಿಕೊಳ್ತೇವೆ. ಆದರೆ ಹೊರಗಡೆಯವ್ರು ಯಾರೂ ಕೂಡ ನಮ್ಮನ್ನ ಛೀಮಾರಿ ಮಾಡಬೇಕಾಗಿಲ್ಲ, ನಮ್ಮನ್ನ ನಾವೇ ಶಪಿಸ್ಕೊಳ್ತೀವಿ. ಅನೇಕ ವೇಳೆ ಮಾಡಿದಂತಹ ಹೀನ ಕೃತ್ಯಗಳ ನೆನಪೆಲ್ಲ ಬಂದಾಗ ಅದನ್ನ ಮೀರಿ ಹೋಗುವುದನ್ನ ಬಿಟ್ಟು ನಾವು ಪುನಃ ಅದೇ ಕೆಸರಿನಲ್ಲಿಯೇ ಮುಳುಗ್ತೇವೆ. ಅನೇಕ ಆಧ್ಯಾತ್ಮಿಕ ಯಾತ್ರಿಕರಲ್ಲಿ ನಾವು ಇದನ್ನ ನೋಡ್ತೇವೆ. ಆಗಲೇ ನಮಗೆ ಈ ಶ್ಲೋಕ ಒಂದು ಭರವಸೆಯ ವಾಣಿಯಂತೆ ಬರುತ್ತೆ. ಶ್ರೀಕೃಷ್ಣ ಎಲ್ಲ ಭವಜೀವಿಗಳಿಗೂ ಕೂಡ ಅವರು ಎಂತಹ ಪಾತಕ ಮಾಡಿದ್ರೂ ಕೂಡ ಅದರಿಂದ ಪಾರಾಗುವುದಕ್ಕೆ ಸಾಧ್ಯ ಎಂದು ಸಾರುತ್ತಾನೆ. ಯಾರು ಕೂಡ ಈ ಕೃತ್ಯಗಳನ್ನ ಮಾಡಿಲ್ಲ. ಎಲ್ಲರೂ ಕೂಡ ಅಜ್ಞಾನದಲ್ಲಿಯೇ ಇದ್ದಾಗ ಒಂದಲ್ಲ ಮತ್ತೊಂದು ವಿವಿಧ ಅಜ್ಞಾನ ಕಾರ್ಯವನ್ನ ಮಾಡಿಯೇ ಇರುತ್ತಾರೆ. ಕೆಲವರು ಒಪ್ಪಿಕೊಳ್ಳುತ್ತಾರೆ, ಮತ್ತೆ ಕೆಲವರು ಒಪ್ಪಿಕೊಳ್ಳೋದಿಲ್ಲ. ಆದರೆ ಕೆಲವರು ಹಲವು ಕೃತ್ಯಗಳನ್ನ ಮಾಡಿರ್ತಾರೆ, ಕೆಲವರು ಬಹಳ ಅಲ್ಪ ಕೃತ್ಯಗಳನ್ನ ಮಾಡಿರಬಹುದು. ಅಂತೂ ಎಲ್ಲ ಮಾಡಿದವರ ಗುಂಪಿಗೆ ಸೇರುವಂಥದ್ದು. ಅದಕ್ಕೆ ಒಂದು ಗಾದೆ ಇದೆಯಲ್ಲ, ಕಳ್ಳ ಅಡಿಕೆ ಕದ್ರೂ ಕಳ್ಳನೇ, ಆನೆ ಕದ್ರೂ ಕಳ್ಳನೇ ಅಂತ ಹೇಳಿ. ಆದ್ರೆ ಅವರು ಏತಕ್ ಮಾಡಿದ್ರು? ಅವರು ಅಜ್ಞಾನದಲ್ಲಿದ್ದಾಗ ಅದೇ ಸತ್ಯ ಅಂಥೇಳಿ ಆಗ ಅವರಿಗೆ ಅನ್ನಿಸದ್ರಿಂದ ಅಂತಹ ಹೀನ ಕೃತ್ಯಗಳನ್ನ ಮಾಡಿಬಿಡ್ತಾರೆ. ಆದ್ರೆ ಇದಕ್ಕೆಲ್ಲ ಅಜ್ಞಾನ ಕಾರಣ. ಆದ್ರೆ ಈಗ ನನಗೆ ಅದು ಗೊತ್ತಾಗಿದೆ, ಹಾಗೆ ಮಾಡುವುದು ತಪ್ಪು ಅಂತ ಗೊತ್ತಾದ ಮೇಲೂ ಕೂಡ ನಾನದನ್ನ ಪುನಃ ಪುನಃ ಮಾಡ್ತಾ ಹೋದ್ರೆ ಅದು ನಮ್ಮ ಒಂದು ದುರ್ದೆಸೆ, ಶೋಚನೀಯವಾದಂಥ ಪರಿಸ್ಥಿತಿಯೇ ಹೌದು. ಹಾಗಾಗಿ ಗೊತ್ತಾಗದ ಮೇಲೂ ಕೂಡ ನಾವು ಅದೇ ಅಜ್ಞಾನದ ಕಾರಣದಿಂದ ನಾವು ಗೊತ್ತಾಗದೆ ಮಾಡುವಂಥ ಕಾರ್ಯಗಳನ್ನ ಇದು ತಪ್ಪು ಅಂತ ಗೊತ್ತಾದ ಮೇಲೂ ಕೂಡ ಮಾಡಿದ್ರೆ ಅದು ಅಧರ್ಮದ ಪರಮಾವಧಿಯೇ ಹೌದು. ಹಾಗಾಗಿ ಈಗ ತಮೋಗುಣದ ಚಿಹ್ನೆಯಾಗಿ ಇದು ಪರಿಣಮಿಸುತ್ತೆ. ಆಗಿದ್ದು ಹಾಗೆ ಹೋಯಿತೋ ಎಂದು ಮುಂದೆ ಒಳ್ಳೆಯವರದಾಗದಕ್ಕೆ ಕಂಕಣವನ್ನ ಕಟ್ಟಿ ನಿಲ್ಲಬೇಕು. ಪಾಪದ ಸಾಗರ ಅಗಾಧವಾಗಿರಬಹುದು, ಆದರೆ ಅದರಲ್ಲಿ ಬೇಕಾದಷ್ಟು ಮೊಸಳೆ ತಿಮಿಂಗಿಲಗಳು ಕೂಡ ಇರಬಹುದು, ದೊಡ್ಡ ದೊಡ್ಡ ಅಲೆಗಳೇ ಏಳುತ್ತಿರಬಹುದು. ಆದರೆ ಜ್ಞಾನವೆಂಬ ನೌಕೆ ಮಾತ್ರ ಸಣ್ಣದಾಗಿಯೇ ಇರುತ್ತೆ. ಅದರ ಸಹಾಯದಿಂದ ನಾವು ಸಾಗರವನ್ನು ದಾಟ್ತೇವೆ. ಭಗವಂತನನ್ನು ನೆಚ್ಚಿ ಅವನನ್ನು ನಮ್ಮ ಧ್ರುವ ತಾರೆಯನ್ನಾಗಿ ಮಾಡಿಕೊಂಡು ಹೊರಟ್ರೆ ಗುರಿ ಸೇರುವುದರಲ್ಲಿ ಸಂದೇಹವೇ ಇಲ್ಲ.
ನೀನು ಹಿಂದೆ ಏನೇನು ಮಾಡಿದ್ದೀ ಎಂದು ಕೇಳುವವನಲ್ಲ ಆ ದೇವರು. ಈಗ ನೀನು ಏನಾಗಬೇಕೆಂದು ಇರುವೆ, ಈಗಿನದನ್ನ ಸಾಧಿಸುವುದಕ್ಕಾಗಿ ಹಠ ತೊಟ್ಟಿರುವೆಯಾ ಅಂತ ಹೇಳಿ ಮಾತ್ರ ಆ ಪರಮಾತ್ಮ ನಮ್ಮಲ್ಲಿ ಕೇಳ್ತಾನೆ. ಹಾಗಾಗಿ ಆತ್ಮಾನುಭವವನ್ನು ಒಂದು ಸಲ ಪಡೆದ ಮೇಲೆ ಪುನಃ ನೀನು ಸಂಸಾರಕ್ಕೆ ಹಿಂದಿರುಗುವುದಿಲ್ಲ ಎಂದು ಪರಮಾತ್ಮ ಇಲ್ಲಿ ಭರವಸೆ ಇತ್ತರೂ ಕೂಡ ಅರ್ಜುನನಿಗೆ ಅಂತಹ ಅದ್ಭುತವಾದ ಆಂತರಿಕ ಅನುಭವಕ್ಕೆ ತಾನು ಯೋಗ್ಯನಲ್ಲ ಅಂಥೇಳಿ ಅನ್ನಿಸ್ತಾ ಇದೆ. ನಾನು ನಿಜವಾಗ್ಲೂ ಕೃಷ್ಣ ಹೇಳಿರುವಂತೆ ಈ ಯುದ್ಧ ಮಾಡಿ ಗೆಲ್ತೇನಾ ಅನ್ನುವಂಥ ಒಂದು ಸಂದೇಹ ಅವನಲ್ಲಿ ಮೂಡಿದೆ. ಯಾಕೆಂದ್ರೆ ನಮಗೆ ನಮ್ಮಲ್ಲಿರುವ ನ್ಯೂನ್ಯತೆಗಳ ಬಗ್ಗೆ ತಿಳುವಳಿಕೆ ಇರುತ್ತೆ. ಇಷ್ಟೆಲ್ಲ ನ್ಯೂನ್ಯತೆಗಳಿರುವಾಗ ನಮ್ಮಲ್ಲಿ ಆತ್ಮಜ್ಞಾನವಾಗುವುದಾದ್ರೂ ಹೇಗೆ ಅಂತ ಹೇಳಿ ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಪಾಪಿಗಳನ್ನ ದೂರವಿಡುವಷ್ಟು ವೇದಾಂತವು ನಿರ್ದಯ ತತ್ವವಲ್ಲ. ಪರಮಾತ್ಮನು ಎಲ್ಲರ ಹೃದಯವಾಸಿ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನ ಆತ್ಮನನ್ನು ನೋಡಿಕೊಳ್ಳುವಂತಹ ಹಕ್ಕಿದೆ. ಸರ್ವವ್ಯಾಪಿಯಾದ ಬ್ರಹ್ಮನು ಎಲ್ಲರ ಹೃದಯದಲ್ಲೂ ಕೂಡ ಇರುವುದರಿಂದ ಎಂತಹ ಪಾಪಿಯೂ ಕೂಡ ಸ್ವಪ್ರಯತ್ನದಿಂದಲೇ ಅವನನ್ನ ಸೇರಬಹುದು. ಜೀವನ ಧರ್ಮದ ಶಾಸ್ತ್ರವೇ ಈ ಭಗವದ್ಗೀತೆ. ಇದನ್ನ ಮಾನವನಿಗಾಗಿಯೇ ಶ್ರೀಕೃಷ್ಣ ಹೇಳಿರುವಂಥದ್ದು. ಪಾಪಿಗಳಲ್ಲಿ ಕಡು ಪಾಪಿಯಾದವನೂ ಸಹ ಅವನ ಸಾಧನೆಯ ಮೂಲಕ ಬ್ರಹ್ಮನ ತಾಣವನ್ನು ಸೇರಬಲ್ಲ ಅಂಥೇಳಿ ಮಾನವನಿಗೆ ಈ ಗೀತೆ ಭರವಸೆಯನ್ನ ಕೊಡುತ್ತೆ. ಮಾನವನ ಈ ಆಜನ್ಮ ಸಿದ್ಧ ಹಕ್ಕನ್ನು ಇಷ್ಟು ಸ್ಪಷ್ಟವಾಗಿ ಪ್ರಪಂಚದ ಮತ್ತೆ ಯಾವ ಶಾಸ್ತ್ರವೂ ಕೂಡ ಹೇಳಿಲ್ಲ. ಹಾಗಾಗಿ ಈ ಶರೀರದಲ್ಲಿ ಜೀವಭಾವದಲ್ಲಿರುವವನೇ ಆತ್ಮನೂ ಎಂದು ತಿಳಿಯುವುದಕ್ಕೆ ನಿಜವಾದ ಜ್ಞಾನ ಅಂಥೇಳಿ ಹೇಳ್ತಾರೆ. ನಮ್ಮ ನಿಜ ಸ್ವರೂಪವನ್ನು ಅರಿತ ಮೇಲೆ ಅಥವಾ ನಿಜ ಸ್ವರೂಪವನ್ನು ಕಂಡು ಎಚ್ಚರಗೊಂಡ ಮೇಲೆ ವಿಷಯ ಸುಖಗಳ ಕರೆ ನಮ್ಮನ್ನು ಆಕರ್ಷಿಸಲಾರದು. ಮತ್ತೆ ಪಾಪ ಗಳಿಸುವ ಭಯವೇನೂ ಇರದು. ಇದನ್ನೇ ಅಲ್ಲಿ ಜ್ಞಾನವೆಂಬ ತೆಪ್ಪದಿಂದ ಎಲ್ಲ ಪಾಪಗಳನ್ನೂ ನೀನು ದಾಟುವೆ ಎಂದು ಪರಮಾತ್ಮ ಹೇಳ್ತಾ ಇದ್ದಾನೆ. ಇನ್ನು ಯಾವ ರೀತಿಯಲ್ಲಿ ಈ ಜ್ಞಾನವು ಪಾಪವನ್ನು ನಾಶ ಮಾಡುತ್ತದೆ ಅಂತ ಹೇಳಿ ಮುಂದಿನ 37ನೇ ಶ್ಲೋಕದ ಮೂಲಕ ನಾವು ತಿಳಿದುಕೊಳ್ಳೋಣ. ಆ 37ನೇ ಶ್ಲೋಕವನ್ನ ಮುಂದಿನ ದಿನದಲ್ಲಿ ನಾವು ಗಮನಿಸೋಣ. ಆದ್ರೆ ಇಂದಿನ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಜಗವ ಭರಿಸುತ್ತಿದರೆ ಬಂತೇನು ಅದರಿಂದ, ಜಗವ ಭರಿಸುತ್ತಿದರೆ ಬಂತೇನು ಅದರಿಂದ, ಗಾಣ ಸುತ್ತದೆ ನಿತ್ಯ ತಿರೆ ಸುತ್ತುವಂತೆ, ಗಾಣ ಸುತ್ತದೆ ನಿತ್ಯ ತಿರೆ ಸುತ್ತುವಂತೆ, ಅರಿವ ಮನ ಅರಳದಿರೆ ಆ ನೋಟ ಸುಖವಲ್ಲ, ಅರಿವ ಮನ ಅರಳದಿರೆ ಆ ನೋಟ ಸುಖವಲ್ಲ, ಪಯಣ ಗುರಿಯೋ ಅರಿವು ಮುದ್ದು ರಾಮ, ಪಯಣ ಗುರಿಯೋ ಅರಿವು ಮುದ್ದು ರಾಮ. ಹಾಗಾಗಿ ಕೇವಲ ಆ ಕೆಲಸ ಮಾಡ್ತೇನೆ, ಈ ಕೆಲಸ ಮಾಡ್ತೇನೆ ಅಂತ ಹೇಳಿ ಬರೀ ಜಗತ್ತನ್ನ ಸುತ್ತಾ ಇದ್ರೇನೆ ಕೆಲಸ ಆಗತ್ತಾ? ಗಾಣ ಸುತ್ತುವ ಹಾಗೆ ಆಗಿಬಿಡತ್ತೆ. ಅರಿವನ್ನ ಈ ಮನದಲ್ಲಿ ಮೂಡಿಸಿಕೊಳ್ಳದೆ ಇದ್ರೆ ಅಲ್ಲಿಂದ ಮೂಡುವಂಥ ಒಂದು ನೋಟಕ್ಕೆ ಸುಖವೇ ಇಲ್ಲ. ಹಾಗಾಗಿ ಪಯಣದ ಗುರಿಯನ್ನ ನಿಶ್ಚಯ ಮಾಡಿಕೊಂಡು ಅರಿವನ್ನ ಪಡೆದುಕೊಂಡು ಆ ತೆರನ ಆ ದಿವ್ಯ ದಾರಿಯಲ್ಲಿ ನಾವು ನಡೆದದ್ದೇ ಆದಲ್ಲಿ ಭಗವಂತನ ಸಾಕ್ಷಾತ್ಕಾರವನ್ನ ಪಡೆಯುವುದು ನಿಶ್ಚಿತ. ಹಾಗಾಗಿ ಪಯಣದ ಗುರಿಯನ್ನ ಅರಿತು ನಾವು ನಡೆಯೋಣ ಎಂಬುವಂಥದ್ದೇ ಮುದ್ದುರಾಮನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.